ಹಲೋ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ಹೊಸ ಅಪ್ಡೇಟು, B.Ed Application Started ಆಗಿದೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ. ಓಕೆ ಫ್ರೆಂಡ್ಸ್, ನಾಳೆ ನಾಳೆಯಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಇದೆ. ಇನ್ನೂ ಯಾರೂ ಅಪ್ಲೈ ಮಾಡಿಲ್ಲ, ಬೇಗ ಅಪ್ಲೈ ಮಾಡಿ. ನೋಟಿಫಿಕೇಷನ್ ಇದೆ ಫ್ರೆಂಡ್ಸ್, ಎಲ್ಲರೂ ಓದಿಕೊಳ್ಳಿ. ಓಕೆ ಫ್ರೆಂಡ್ಸ್, ಕರೆಕ್ಟಾಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಇನ್ಕಮ್ ಕಾಸ್ಟ್ ವೈಸು ಬರುತ್ತದೆ, ಕೌನ್ಸ್ಲಿಂಗ್ ಇರುತ್ತದೆ, ಮೊದಲನೇ ಸುತ್ತು ಎರಡನೇ ಸುತ್ತು ಇರುತ್ತದೆ ಫ್ರೆಂಡ್ಸ್. ಹಾಗೂ ನಿಮಗೆ ಗೌರ್ಮೆಂಟ್ ಫೀಸ್ ಐದು ಸಾವಿರ ಒಂದುನೂರು ರೂಪಾಯಿ ಇರುತ್ತದೆ ಮತ್ತು ಪ್ರೈವೇಟ್ದಲ್ಲಿ ಹತ್ತು ಸಾವಿರ ರೂಪಾಯಿ ಹಂಗಿರುತ್ತದೆ ಫ್ರೆಂಡ್ಸ್. ಮತ್ತು application fees S C S ಟಿದವ್ರಿಗೆ ನೂರು ರೂಪಾಯಿ ಇದೆ, ಇತರೆ ವರ್ಗಗಳಿಗೆ ಮುನ್ನೂರು ರೂಪಾಯಿ ಇದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರು ಯಾರು ಇನ್ನೂ ಅಪ್ಲೈ ಮಾಡಿಲ್ಲ ಬೇಗ ಅಪ್ಲೈ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್. ನೀವು ಒಮ್ಮೆ ನೋಟಿಫಿಕೇಷನ್ ಎಲ್ಲ ಓದಿಕೊಳ್ಳಿ, ತಿಳಿದು ಬರುತ್ತದೆ friends. Okay, thank you all of you friends. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.